Hi hello viewers, welcome back to the my channel. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ನ ಮಾಡ್ತಾ ಒಂದು ಲೈಕ್ ಕೊಡುವುದರ ಮುಖಾಂತರ ನಿಮ್ಮ ಪ್ರೀತಿನ ತೋರಿಸಿ ಅಂತ ಕೇಳ್ಕೊಳ್ತಾ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ನನ್ನ ಈ ಅಡುಗೆ ರೆಸಿಪಿ ಇಷ್ಟ ಆಗುತ್ತೆ ಅವರು ಒಂದು ಕಮೆಂಟ್ ಹಾಕಿ ಮತ್ತು ಒಂದು ಲೈಕ್ನ ಕೊಡಿ ಅಂತ ಕೇಳ್ಕೊಳ್ತೀನಿ. ನೆಕ್ಸ್ಟ್ ಅದಾದ ನಂತರ ನಾನು ಇವತ್ತು ಒಂದು 10 ಮೆಂಬರ್ಸ್ಗಾಗುವಷ್ಟು ನಾನ್ ವೆಜ್ ಅಡುಗೆನ ಮಾಡ್ತಿದ್ದೆ. ಮೊಟ್ಟೆ ಕೋಳಿ ಸಾಂಬಾರು ಮತ್ತು ಹೆಸರು ಕಾಳು ಪಲ್ಯನ ಮಾಡ್ತಿದ್ದೆ. ಅದಕ್ಕೋಸ್ಕರ ನಾವು ಹೇಗೆ ಮಾಡ್ತೀವಿ ಅನ್ನೋದನ್ನ ತಿಳಿಸ್ಕೊಡ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ವಿಡಿಯೋನ ಮಾಡ್ತಿದ್ದೀನಿ. ಅದಾದಮೇಲೆ ನಾನು ಸಿಂಪಲ್ಲಾಗಿ ಮಸಾಲೆನ ರೆಡಿ ಮಾಡ್ಕೋತೀನಿ. ಯಾಕೆ ಅಂತಂದರೆ ಯಾವುದೇ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಆಗಿ ಮತ್ತು ಆ ಥರ ಎಲ್ಲ ನಾನು ಮಾಡಲ್ಲ, ಡೈರೆಕ್ಟಾಗಿ ಗ್ರೈಂಡ್ ಮಾಡಿ ಮಾಡೋದು. ಅದಕ್ಕೋಸ್ಕರ ನಾನು ರೆಡಿ ಮಾಡ್ಕೋತಿದ್ದೀನಿ. ಒಂದು ಈರುಳ್ಳಿ ಮತ್ತು ಒಂದು 2 kg ಚಿಕನ್ಗಾಗುವಷ್ಟು ನಾನು 2 kg chicken ಸಾಂಬಾರನ್ನ ಮಾಡ್ತಿದ್ದೀನಿ, ಮೊಟ್ಟೆ ಕೋಳಿ ಸಾಂಬಾರು. ಅದಾದಮೇಲೆ ಒಂದು ಈರುಳ್ಳಿ, ಒಂದು 3 ಬೆಳ್ಳುಳ್ಳಿ ಎಲ್ಲ ಫುಲ್ಲು ನೈಸ್ ಪೇಸ್ಟ್ ಮಾಡ್ಕೊಂಡು, ಅದಾದಮೇಲೆ ಆ್ಯಸ್ ಯೂಶ್ವಲಿ ಎಲ್ಲರೂ ಮಾಡ್ದಂಗೆ ಸ್ವಲ್ಪ ಎಣ್ಣೆ ಹಾಕಿ, ಮೊಟ್ಟೆ ಕೋಳಿ ಸಾಂಬಾರು ಆಗಿರೋದ್ರಿಂದ ಸ್ವಲ್ಪ ಎಣ್ಣೆ, ಸ್ವಲ್ಪ ಕಡಿಮೆನೇ ಹಾಕ್ತೀನಿ ಎಣ್ಣೆನ. ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಯಲ್ನ ಹಾಕಿ, ಅದಾದಮೇಲೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ನೈಸ್ ಮಾಡಿರ್ತೀವಲ್ಲ ಆ ಪೇಸ್ಟ್ನ ಹಾಕಿ, ಯಾವ ರೀತಿ ಮಾಡ್ತೀರಾ ಅನ್ನೋದನ್ನ ತಿಳಿಸಿ, ಹಾಗೆ ಕಮೆಂಟ್ಗಳನ್ನ ಹಾಕಿ ಅಂತ ಕೇಳ್ಕೊಳ್ತಾ, ನೈಸ್ ಮಾಡಿರೋ ಪೇಸ್ಟ್ನ ಫುಲ್ ನೈಸ್ ಮಾಡ್ಕೊಂಡು ಪೇಸ್ಟ್ನ ಅದಾದಮೇಲೆ ಒಂದು ಕುಕ್ಕರ್ಗಿಟ್ಟು, ಕುಕ್ಕರ್ ನಾನು ಆ್ಯಸ್ ಯೂಶ್ವಲಿ ಕುಕ್ಕರಲ್ಲೇ ಮಾಡೋದು ಸಾಂಬಾರನ್ನ. ಏಕೆ ಅಂತಂದರೆ ಇದು ಮೊಟ್ಟೆ ಕೋಳಿ ಆಗಿರೋದ್ರಿಂದ ಬೇಗ ಬೇಯಲ್ಲ, ಅದಕ್ಕೋಸ್ಕರ ಕುಕ್ಕರ್ಗೆ ಹಾಕ್ಬಿಟ್ಟು ವಿಸಲ್ನ ಬರ್ಸಿದ್ರೆ ಬೇಗ ಆಗುತ್ತೆ ಅನ್ನೋ ಉದ್ದೇಶನೂ ಹೌದು, ಮತ್ತು ನೀಟಾಗಿ ಬೆಂದಿರುತ್ತೆ ಅನ್ನೋ ಕಾರಣಕ್ಕೆ ನಾನು ಕುಕ್ಕರ್ನಲ್ಲೇ ಮಾಡೋದು. ಕುಕ್ಕರ್ಗೆ ಮೊದಲೇ ಹೇಳಿರೋ ಹಾಗೆ ಒಂದು 4 ಟೇಬಲ್ ಸ್ಪೂನ್ ಆಯಲ್ನ ಹಾಕಿ, ರುಬ್ಬಿರೋ ಪೇಸ್ಟ್ನ ಹಾಕಿ, ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಬಾಡಿಸ್ಕೊತಿದ್ದೀನಿ. ನೋಡಿ ಹೇಗೆಲ್ಲ ಆಯಲ್ ಬಿಟ್ಟಿದೆ ಅಂದ್ಬಿಟ್ಟು. ಆ ರೀತಿ ಬಾಡಿಸ್ಕೊಂಡ ನಂತರ ನೀಟಾಗಿ ವಾಶ್ ಮಾಡಿರೋ ಅಂಥ ಚಿಕನ್ನ ಹಾಕಿ ಫುಲ್ಲು ನೀರು ಬಿಡೋವರೆಗೂ ನಾನು ಒಂದೇ ಸಲ ಉಪ್ಪನ್ನು ಕೂಡ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಒಂದೇ ಸಲ ಹಾಕ್ಬಿಡ್ತೀನಿ. ಯಾಕೆ ಅಂತ ಅಂದರೆ ಉಪ್ಪಿನಂಶ ನೀಟಾಗಿ ಚಿಕನ್ಗೆಲ್ಲ ಹಿಡಿದಿರುತ್ತೆ ಅನ್ನೋ ಕಾರಣಕ್ಕೆ ನಾನು ಒಂದೇ ಸಲ ಹಾಕ್ಬಿಡ್ತೀನಿ. ಕೆಲವರು ಹಾಗೆ ಮಾಡಲ್ಲ, ಬೇರೆ ಥರನೇ ಮಾಡ್ತಾರೆ. ಫಸ್ಟು ಸ್ವಲ್ಪ ಉಪ್ಪು ಹಾಕ್ತಾರೆ, ಯಾಕೆಂದರೆ ಉಪ್ಪಾಗ್ಬಿಡುತ್ತೆ ಅನ್ನೋ ಭಯಕ್ಕೋಸ್ಕರ. ಯಾಕೆ ಅಂತಂದರೆ ನನಗೆ ಆ ರೀತಿ ಭಯ ಏನಿಲ್ಲ, ನಾನು ಎಷ್ಟು ಕ್ವಾಂಟಿಟಿ ಸಾರನ್ನ ಮಾಡ್ತೀನಿ ಅಷ್ಟು ಉಪ್ಪನ್ನು ಮೊದಲೇ ಹಾಕ್ಬಿಟ್ಟು ಇದು ಮಾಡ್ಕೊಂಡಿದ್ದು. ಯಾಕೆಂದರೆ ನಾನು ಕಣ್ಣಳತೆಯನ್ನು ಮಾಡೋದ್ರಿಂದ ನನಗೇನು ಆ ರೀತಿ ಅನಿಸಲ್ಲ, ಬೇರೆಯವ್ರಿಗೆಲ್ಲ ಯಾವ ರೀತಿ ಅನಿಸುತ್ತೋ ನನಗೆ ಗೊತ್ತಿಲ್ಲ.
ಅದಾದಮೇಲೆ ಫುಲ್ಲು ಚಿಕನ್ ಎಲ್ಲ ಡ್ರೈ ಆದಮೇಲೆ, ಒಂಚೂರು ಸ್ವಲ್ಪನೂ ನೀರಿಲ್ದಂಗೆ ಡ್ರೈ ಆದಮೇಲೆ ನಾವು ರುಬ್ಬಿ ಇರ್ತಕ್ಕಂಥ ಮಸಾಲೆ, ಸ್ವಲ್ಪ ತೆಂಗಿನಕಾಯಿ, ಒಂದು ನಾಲ್ಕೈದು ಪೀಸು ತೆಂಗಿನಕಾಯಿ, ಒಂದು ಚಕ್ಕೆ, ಒಂದು ಪೀಸ್ ಚಕ್ಕೆ, ಒಂದು 4ರಿಂದ 5 ಲವಂಗ, ಕೊತ್ತಂಬರಿ, ಪುದೀನ, ಒಂದು ಅರ್ಧ ಟೊಮೆಟೊ. ಅದಾದಮೇಲೆ ಶುಂಠಿ ಹಾಕೋದನ್ನ ತೋರಿಸಿಲ್ಲ, ಒಂದು ಇಂಚು ಶುಂಠಿ. ಇಷ್ಟನ್ನು ಫುಲ್ಲು ನೈಸಾಗಿ ಗ್ರೈಂಡ್ನ ಮಾಡಿ ಆ್ಯಸ್ ಯೂಶುವಲಿ ಹಾಕಿದ್ರೆ ಮೊಟ್ಟೆ ಕೋಳಿ ಸಾಂಬಾರು ರೆಡಿ ಆಗಿಬಿಡುತ್ತೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಬಿಟ್ಟು ಕ್ಲೋಸ್ ಮಾಡಿದ್ದು ಒಂದು 5ರಿಂದ 6 ವಿಸಲ್ನ ಕೂಗ್ಸಿದ್ರೆ ಮೊಟ್ಟೆ ಕೋಳಿ ಸಾಂಬಾರು ರೆಡಿ ಆಗಿಬಿಡುತ್ತೆ. ಮೊದಲೇ ಹೆಸ್ರು ಕಾಳು ಪಲ್ಯಕ್ಕೆ ರೆಡಿ ಮಾಡಿಟ್ಟಿರೋ ಕಾರಣ ಅದಕ್ಕೂ ಒಂದು ಕುಕ್ಕರ್ನಲ್ಲೇ ಮಾಡ್ತಿದ್ದೀನಿ. ಹೆಸ್ರು ಕಾಳು ಬೇಯಿಸಿದ್ನಲ್ಲ, ಅದೇ ಕುಕ್ಕರ್ನೇ ಹಾಕ್ಬಿಟ್ಟು ಮಾಡಿಬಿಡೋಣ, ಒಂದು ವಿಸಲ್ ಬರ್ಸಿದ್ರೆ ಸಾಕಾಗ್ಬಿಡುತ್ತೆ ಅಂದ್ಬಿಟ್ಟು ಅದೇ ಕುಕ್ಕರ್ಗೆ ಒಗ್ಗರಣೆನ ಹಾಕಿದೆ. ಒಂದು ಟೊಮೆಟೊ, ಒಂದು ಈರುಳ್ಳಿ ಚೆನ್ನಾಗಿ ಫ್ರೈನ ಮಾಡಿ, ಅದಾದಮೇಲೆ ಒಂದು ಟೇಬಲ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ, ಅದಾದಮೇಲೆ ನಾವು ಲಿವರು ಮತ್ತು ಸಣ್ಣ ಸಣ್ಣ ಮೊಟ್ಟೆ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈನ ಮಾಡಿ, ಫುಲ್ ಇದಾದಮೇಲೆ ಹೆಸ್ರು ಕಾಳನ್ನ ಹಾಕಿ, ಅದಕ್ಕೆ Chikkan sambar ರುಬ್ಬಿಟ್ಕೊಂಡಿದ್ವಲ್ಲ ಅದೇ ಮಸಾಲೆನೇ ಸ್ವಲ್ಪ ಹಾಕಿ, ಸ್ವಲ್ಪ ಸಾಂಬಾರು ಪುಡಿನ ಹಾಕಿ, ಉಪ್ಪು ಹಾಕ್ಬಿಟ್ಟು ಕ್ಲೋಸ್ ಮಾಡಿದ್ರೆ ಆ್ಯಸ್ ಯೂಶಲಿ ಚಿಕನ್ ಹೆಸ್ರು ಕಾಳು ಗೊಜ್ಜು ಕೂಡ ರೆಡಿ ಆಗಿಬಿಡುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ ಸಾಂಬಾರು ಮತ್ತು ಇದು. ನಾನು ಇದೇ ರೀತಿ ಸಿಂಪಲಾಗಿ ಮಾಡೋದು. ಇಷ್ಟೆಲ್ಲ ಅಡುಗೆ ಮಾಡಿದ್ಮೇಲೆ ಪಾತ್ರೆಗಳಿದ್ದೇ ಇರುತ್ತಲ್ವ, ನಾವು ಹಾಗೇ ಒಂದೇ ಸಲ ನಿಂತ್ಕೊಂಡು ಎಲ್ಲ ಕೆಲಸನೂ ಮುಗಿಸ್ಬಿಟ್ರೆ ಈಸಿ ಅನಿಸುತ್ತೆ ಅಂದ್ಬಿಟ್ಟು ಹಾಗೆ ಸ್ವಲ್ಪ ಪಾತ್ರೆ ಕೂಡ ಇತ್ತು, ಅದನ್ನು ಕೂಡ ವಾಶ್ ಮಾಡ್ಕೊಂಡು ಅಷ್ಟರಲ್ಲಿ ಕುಕ್ಕರ್ಗಳು ಎರಡು ಕೂಗಿದ್ರೆ ಒಂದೇ ಸಲ ಈಚೆಗೆ ಬರ್ಬೋದು ಅಡುಗೆ ಮನೆಯಿಂದ ಈಚೆಗೆ. ಒಂದ್ಸಲ ಅಡುಗೆ ಮನೆಗೆ ಹೋದ್ಮೇಲೆ ಎಲ್ಲ ಕೆಲಸ ಮುಗಿಸ್ಬಿಟ್ಟೆ ಬಂದುಬಿಟ್ರೆ ಬೆಸ್ಟ್ ಅನಿಸುತ್ತೆ. ಮತ್ತೆ ಹೋಗಿ ಮಾಡೋಕ್ಕೆ ಇಂಟ್ರೆಸ್ಟೇ ಇರೋಲ್ಲ. ಅದಕ್ಕೋಸ್ಕರ ನಾನು ಅಡುಗೆ ಮಾಡ್ತಾ ಅಡುಗೆ ಮಾಡ್ತಾ ಎಲ್ಲ ಕೆಲಸನೂ ಕೂಡ ಕಂಪ್ಲೀಟ್ನ ಮಾಡ್ಕೋತೀನಿ. ಅದಾದಮೇಲೆ ಸಾಂಬಾರು ಮತ್ತು ಪಲ್ಯ ಎರಡೂ ಕೂಡ ರೆಡಿ ಆಯಿತು. ಅದಾದಮೇಲೆ ಸಾಂಬಾರಂತೂ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಯಾವ ರೀತಿ ನನ್ನ ವಿಡಿಯೋ ಇಷ್ಟ ಆಯಿತು ಅಂತ ತಿಳಿಸಿ ಒಂದು ಲೈಕ್ ಕೊಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ನಮಸ್ತೆ.